ತಾಲೂಕು ಆಡಳಿತದೊಂದಿಗೆ ಜನಪ್ರತಿನಿಧಿಗಳ ಪ್ರಮುಖರ ಸಹಕಾರ ಅದ್ದೂರಿ ಜಾತ್ರೆಗೆ ಸಾಕ್ಷಿ. ವಿಶಿಷ್ಟ ಕಕ್ಕೇರಿ ಸೌರಾಷ್ಟ್ರ ಸೋಮನಾಥ ದನಗಳ ಜಾತ್ರೆ ಸಂಪನ್ನಕ್ಕೆ ಕ್ಷಣಗಣನೆ. ಹತ್ತಾರು ಜಿಲ್ಲೆಗಳಿಂದ ಆಗಮಿಸಿದ ರೈತಾಪಿ ವರ್ಗಗಳು 50,000 3 ಲಕ್ಷದವರೆಗೂ ರಾಸುಗಳ ಖರೀದಿ ಜರುಗಿತು ಬಲುಜೋರು. ಕೊರೋನಾ ಹಾಗೂ ಚರ್ಮಗಂಟು ರೋಗದಿಂದ ಮೂರ್ನಾಲ್ಕು ವರ್ಷಗಳ ಕಾಲ ಸ್ಥಗಿತಗೊಂಡ ಸೌರಾಷ್ಟ್ರ ಕಕ್ಕೇರಿ ಸೋಮನಾಥ ರಾಸುಗಳ ಜಾತ್ರೆ ವೈಭವದೊಂದಿಗೆ ಜರುಗಿ ಈ ವರ್ಷ ಬಹು ಕಳೆಗಟ್ಟಿತ್ತು. ದನಗಳ ಜಾತ್ರೆಗೆ ಇಂದಿಗೊಂದು ತನ್ನದೇ ಆದ ಮಹತ್ವ ಪಡೆದಿದ್ದರಿಂದ ದೂರದ ಊರಿನಿಂದ ರಾಸುಗಳನ್ನ ಮಾರಲು ಮತ್ತು ಕೊಳ್ಳಲು ವಿವಿಧ ಜಿಲ್ಲೆಗಳ ಮೂಲೆ ಮೂಲೆಗಳಿಂದ ಜಾತ್ರೆಗೆ ಆಗಮಿಸಿದ ರೈತರು ಮುಗಿಬಿದ್ದಿದ್ರು. ಜಾತ್ರೆಯಲ್ಲಿ ದುಬಾರಿ ಬೆಲೆ ಬಾಳುವ ದನಗಳನ್ನ ಪ್ರದರ್ಶನಕ್ಕೆ ಕಟ್ಟಿರುವ ಪ್ರತಿಷ್ಠಿತ ರೈತ ಕುಟುಂಬಗಳು ಈ ಬಾರಿ ಪೆಂಡಾಲ್ಗಳಲ್ಲಿ ಕಟ್ಟಿ ದನಗಳನ್ನ ಸಿಂಗಾರ ಮಾಡಿ ತಮ್ಮ ನೆಚ್ಚಿನ ರಾಸುಗಳ ಮೇಲಿರುವ ಅಭಿಮಾನವನ್ನ ತೋರ್ಪಡಿಸಿದ್ರು. ಇನ್ನು ಬಡ ರೈತರು ಉರಿ ಬಿಸಿಲಿನಲ್ಲಿಯೇ ದನಗಳನ್ನ ಕಟ್ಟಿ ವ್ಯವಹಾರ ನಡೆಸುತ್ತಿದ್ದುದು ಎಲ್ಲೆಡೆ ಕಂಡು ಬಂದಿತ್ತು. 80,000 ರೂಪಾಯಿಯಿಂದ 3 ಲಕ್ಷ ರೂಪಾಯಿಯವರೆಗೂ ಬೆಲೆ ಬಾಳುವ ರಾಸುಗಳು ಮಾರಾಟವಾದವು. ಎತ್ತುಗಳಿಗೆ ವಿವಿಧ ಬಗೆಯಲ್ಲಿ ಕೋಡಿನ ರಿಬ್ಬನ್, ವಿವಿಧ ಕಲಾಕೃತಿಯ ಗೆಜ್ಜೆಗಳು, ವಿವಿಧ ವರ್ಣದ ಹೊದಿಕೆಯಂತಹ ಉಡುಪುಗಳು ಮಾರಾಟಕ್ಕಿದ್ದ ಮಳಿಗೆಗಳಲ್ಲಿ ರೈತಾಪಿ ವರ್ಗದ ಖರೀದಿ ಬರ ಜೋರಾಗಿ ನಡೆದಿತ್ತು. ಕಟ್ಟಿಗೆ, ಹೊಸ ಚಕಡಿಗಳು ಮಾರಾಟವಾದವು. ಒಟ್ಟಾರೆ ಈ ಬಾರಿಯ ಜಾತ್ರೆ ಮಾರಾಟ ಮಳಿಗೆಗಳ ಮಾಲೀಕರಿಗೆ ಮತ್ತು ರೈತಾಪಿ ವರ್ಗಕ್ಕೆ ಖುಷಿಯನ್ನ ತಂದಿದ್ದು ತಳ್ಳಿ ಹಾಕುವಂತಿಲ್ಲ. Anand Turvihal, NKS TV4 news, Yadgir.